ಆಗಿದೆ. ಬಹಳ ಸುಂದರವಾಗಿ ಮೂರು ಕವನಗಳನ್ನು ನೀವು ಮಂಡಿಸಿದಿರಿ. ನಿಮಗೆ ರಾಜಾರಾಮ ವರ್ಮ ವಿಟ್ಲರವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ. ಸೊ ಎಲ್ಲರೂ ಒಂದು ಒಂದು ಕವನ ಹೇಳ್ತಿರುವಾಗ ನನಗೆ ಸುಮ್ಮನೆ ಒಂದು ಸಣ್ಣ ಚುಟ್ಕನ್ನು ಬ್ಯಾರಿಯಲ್ಲಿ ಹೇಳುವಂತ. ಬ್ಯಾರಿ ಬರ್ಪುಂಡದ ತೋಕ ಮುಂದೆ ಅರ್ಥ ಪನೋಡಿ ಇರ್ಬೇಕಾ? ಹಾಂ, ಖಂಡಿತ ಬರ್ಪಾರದ. ಆಯ್ತು, ಇದೊಂದು ಸಣ್ಣ ಚುಟುಕು. ಈ ಮಕ್ಕಳಿಗೆ ಒಂದು ಅಭ್ಯಾಸ ಇರ್ತದೆ. ಮಕ್ಕಳು ಯಾವಾಗಲೂ ತಾಯಿ ಹತ್ರ ಕೇಳೋದು, ಅಮ್ಮ ನಾನು ಸ್ವಲ್ಪ ಆಟ ಆಡಲಿಕ್ಕೆ ಹೊರಗೆ ಹೋಗಲ್ಲ, ಅಮ್ಮ ನಾನು ಈ ಸ್ವಲ್ಪ ಚಾಕ್ಲೇಟ್ ತಿನ್ನಲ್ಲ, ಅಮ್ಮ ನಾನು ಸ್ವಲ್ಪ ಐಸ್ ಕ್ರೀಮ್ ತಿನ್ನಲ್ಲ ಅಂತೆಲ್ಲ ಮಕ್ಕಳು ತಾಯಿ ಹತ್ರ ಕೇಳಿ ಕೇಳಿಯೇ ಮಾಡೋದು. ಅಬ್ಬ ಒಬ್ಬ ಹುಡುಗನಿಗೆ ಯೋಚನೆ ಬಂದ, ನಾನು ಎಷ್ಟು ದೊಡ್ಡದಾಗಬೇಕು ಅಮ್ಮನ ಹತ್ರ ಕೇಳದೆ ಕೆಲಸ ಮಾಡಲಿಕ್ಕೆ ಅಂತ. ಉಮ್ಮಡ ಇಲ್ಲಿ ಕೇಕೆ ಅಂಟು ಎಂದೆಂಗು ಪಣಿ ಹಾಕೊಂಡೆ ನಕ್ಕು ಉಂಟು. ಉಮ್ಮ ನಕ್ಕು ಎತ್ತರ ಬಯಸಾವಣು ನಿಗಳೊಟ್ಟು ಕೇಕೆ ಅಂಟು ಅವ್ರು ಪಣಿ ಹಾಕೋಗು. ಉಮ್ಮ ನಕ್ಕು ಎತ್ತರ ಬಯಸಾವಣು. ಉಮ್ಮ ನಕ್ಕೆತ್ತರ ಬಯಸಾವಣು ನಿಗಳೊಟ್ಟು ಕೇಕೆ ಅಂಟೋರು ಪಣಿ ಹಾಕೋಗು. ಉಮ್ಮ ಚಿರ್ಚಿಟ್ಟು ಚೆನ್ನಾಲು ನಿಂಡ ಅಬ್ಬಗೆ ಎತ್ತರ ಬಯಸಾಯಿಟ್ಲೆ ನಿಕ್ಕೆಪ್ಪ ಹೋಗು. <laughs> ಅರ್ಥ ಉಂಟಾ?